ಎರಡು ಕಪಾಳ ಕಣ ಮಕ ಮತ್ತವೆ. ತುಯ್ಯೋ ಮಾಡು, ತುಯ್ಯೋ ಮಾಡು, ತುಯ್ಯೋ ಮಾಡು ಅಂತವೆ. ಹ್ಮ್.
ಅದ್ಯಾಕೆ ಮಕ್ಕಳನ್ನ ಮಕ್ಕಳಾಗ ಮಲಗಿಸಿದ್ಯಾ?
ಅಯ್ಯೋ ತಾತ, ತಾತ.
ಅಯ್ಯ, ನೀ ಶಾಸ್ತ್ರ ಕಾಣಿಸು, ಬೆಂಕಿ ಹಾಕ್ತು ಹೇಳು.
ತಾತ ಕಣ, ಮಕ್ಕಳಾಗ ಮುಚ್ಚಬೇಕಲ್ಲ.
ಮಲಗ್ಸೋದ್ ಮಲಗ್ಸಿದ್ಯಾ? ಬಟ್ಟೆ ಗಿಟ್ಟೆ ಹಾಕಿ ಮಲಗಿಸ್ಬೇಡ ತಳಕ್ಕೆ. ಅಲ್ಲ, ಅವು ಬಿದ್ರಿಕೊಂಬಿಗ್ ಚುಚ್ಚಲ್ಲನೆ?
ಅಯ್ಯೋ, ಎಲ್ಲ ಕ್ಲೀನಾಗಿ ಉದ್ದಿದ್ದೀನಿ. ಹ್ಮ್, ಕುರ್ಕೊಲಕ್ಕಂದು ಅಡಗೇನು ಇಲ್ಲ, ಬತ್ತಿಲ್ಲ ಅಲ್ಲ, ಬತ್ತಿಲ್ವ? ಆಮನೆಗ ನಮ್ಮ ಮನೆಗ ಹೋಗಿ ಎತ್ಕೊಂಬರ್ತೀನಿ.
ಎತ್ಕೊಂಬಂದು ಆ ಬಟ್ಟೆಗಳು ಹಾಕಿ ಆಮೇಲೆ ಮಕ್ಕಳು ಮಲಗ್ಸು. ಆಹ್.
ನೀನು ಇಲ್ಲಿ ಮಕ್ಕಳಿರು, ನಾನು ವಾಯ್ಸ್ ಬರ್ತೀನಿ.
ಹ್ಞೂ ಸರಿ ಹೋಗು.
ತಾಪಿತ್ರಿ ಎತ್ತಿದೆ ಇಲ್ಲಿ.
ಅವಳ ಮಕ್ಕಳು ಬೇಗ ಬಟ್ಟೆಗಳು ಹೋಗಿದ್ದಾಳೆ.
ಅಯ್ಯೋ, ದೆಡ್ಪಡು ಬಾವೆ, ಆಟ ಆಡ್ಕೊಂಡಿರ, ಆಟಾಳ ಆಟಾಳ ಅಂತ.
ಏನಕ್ಕೆ ಹೋಗು ಈ ವಯಸ್ಸಿಗೆ ಈ ಎಳೆ ಮಕ್ಕಳಿಗೆ ಡೈಪರ್ಗಳು? ಹ್ಞೂ, ಬಟ್ಟೆಗಳು ಒಗ್ಕೊಂಡ್ರೆ ಆಯ್ತು ಹೋಗು. ವಾ, ಮಲ್ಕೊಂಡವ್ರೆ ಬಟ್ಟೆನ ಒಂದು ಒಚ್ಚಂತೇಳಿ ಪಾಪ.
ಹೇಳಮ್ಮ, ಅವು ಕಾರು ನೀವು ಆ ಬತ್ತಿಲ್ಲ ಕವಡಕ್ಕಾಗಿ ಇಕ್ಕಿನಿ. ಆ ಮುರ್ಕಾಗ ಎಕ್ಕೊನಾಗಿ ಅಲ್ಲಿ ಉಂಟೆ ಮಾಡತ್ತ ಪಿತಾತೆ.
ಹ್ಞೂ, ಬಿಸಾಕ್ತೀನಿ ಹೋಗು. ಎತ್ತೋಟ ಇದೆಯಾ?
ಮನೆ ಹತ್ರ ವಾಯ್ಸ್ ಬರ್ತೀನಿ.
ವಾ, ಮಲ್ಕೊಂಬಿಟ್ಟವ್ರೆ ಮಕ್ಕಳಲ್ಲಿ. ಎಲ್ಲ ನಾವು ರೊಗ್ಗಾಗ ಮಲಗ್ಸೋಳೇನು ತಡಿ, ಅಷ್ಟು ಕೆಲಸ ಅದ ಮುಗಿಸ್ಬಿಟ್ಟು ಎತ್ಕೊಂಡಾಗ ಗಿಡಗಳ ಹತ್ರ ಬಿಸಾಕ್ತೀನಿ. ಹ್ಞೂ, ಮಕ್ಕಳನ್ನೆಲ್ಲ ಇವಳು ಒಟ್ಟಾಗಿ ಮಲ್ಸ್ಕೊಂಬಿಟ್ಟವಳೆ. ಬೆಚ್ಚಿಗೆ ಇಲ್ಲಿ ಬಿಡು, ಮಲ್ಕೊಳ್ಳಿ. ಸರಸ್ವತಿ,
ಏನ್ ತೀತ ಆಗ್ತದೆ?
ಸರಸ್ವತಿ, ನೀನಾದ್ರೂ ನನ್ನನ್ನು ಕಾಪಾಡು ಸರಸ್ವತಿ. ಅಯ್ಯೋ ಹೋಗಿ ಹೋಗಿ ಅಂತ ಪೆದ್ದಿನ ಕೇಳ್ತಾ ಇದೆಯಮ್ಮ. ನಿನ್ ಬುದ್ಧಿವಂತ್ಲು ನನ್ನ ಮಗಳು ಪೆದ್ಲು. ಹ್ಞೂ, ಪೆದ್ದಿನ ಕಾಪಾಡು ಅಂತ ಕೇಳ್ತಾ ಇದೆಯಲ್ಲ, ನಿನ್ನಂತ ಬುದ್ಧಿವಂತ್ಲು ಈ ಪ್ರಪಂಚದಾಗ ಎಲ್ಲೂ ಇಲ್ಲ ಸರಸ್ವತಿ. ನಾನು ನಿನ್ನ ಮನೆಗೆ ಮುಚ್ಚಿಕ್ ಬಿಡು ಸರಸ್ವತಿ. ಒಂದೆರಡು ದಿವಸ ಅವ್ನು ಬಂದು ಹೋಗಿ ಬಂದು ಹೋಗಿ ಸುಮ್ಮನೆ ಆಗೋತಾನೆ.
ಆಗ್ತದೆ. ಇವಾಗ ನಮ್ಮ ಲಪ್ಪನು ಏನೆಲ್ಲ ನನ್ನಡೆ ನಂಕ ನಮ್ಮ ಚಿತ್ತಣ್ಣನ್ಕ ಮನೆ ನೋಡ್ಕೊಬೇಕು ನೀವು ಉತ್ತಾಡಗೆ ಅಂತ ಹೇಳವನೆ. ನಮ್ಮ ಲಪ್ಪನು ಬೆಂಗಳೂರಿಗೆ ಹೋಗವನೆ, ನಾಳೆ ಬಚ್ಚನೆ. ಇವಾಗ ನಿನ್ನೆ ನೋಡ್ಕೊಳದ, ನಮ್ಮ ಮನೆ ನೋಡ್ಕೊಳದ?
ಲೇ ಬರ್ಬೇಕನೆ, ಹೋಗ ನೀನು. ಅದೇನೋ ಕೆಲ್ಸ್ಕೊತಾ ಇದೆಯಾ, ಹೋಗ ನೀನು. ಅಂತಲ್ಲ ಇವಳು, ನಿನ್ನ ಮಗಳು ಪೆದ್ದಿ, ನಿನ್ನ ಮಗಳ ಬುದ್ಧಿ ನನಗೆ ಬರ್ಬೇಕಾ ಅಂತ. ನೀನ್ ಪೆದ್ದಿ ನೀನು ಹೋಗು, ನಿನ್ಗೇನು ತಿಳಿಯಲ್ಲ, ಹೋಗ ನೀನು. ಸರಸ್ವತಿ ತಪ್ಪಾಗೋಯ್ತು ಸರಸ್ವತಿ, ಇನ್ಮೇಲೆ ಹಿಂಗೆಲ್ಲ ಮಾತಾಡಲ್ಲ ಸರಸ್ವತಿ. ನಂಗೊಂದು ಅವಕಾಶ ಕೊಡ್ರಿ ಸರಸ್ವತಿ, ತಪ್ಪಾಗೋಯ್ತು, ಏನೋ ದುಡುಕಿ ಮಾತಾಡ್ಬಿಟ್ಟೆ.
ಆಗ್ತದೆ, ಬಚ್ಚಿ ನೀಡು. ಬತ್ತಿಲ್ಲ ಯಾಕನ, ಬಚ್ಚಿ ನೀಡು.
ಹಂಗೆಲ್ಲ ಸರಸ್ವತಿ, ನಿಮ್ಮ ಮನೆಗೆ ಕರ್ಕೊಂಡೋಗು ಸರಸ್ವತಿ, ನಿಮ್ಮ ಮನೆಗೆ ಕರ್ಕೊಂಡೋಗು ಸರಸ್ವತಿ, ನಾನು ಅಲ್ಲೇ ಇರ್ತೀನಿ. ಲೇ ಸರಸ್ವತಿ,
ಹ್ಞೂ, ವಚ್ಚಿನಲ್ಲಮ್ಮ, ವಚ್ಚಿನಿ.
ಸರಸ್ವತಿ, ನಾನು ನಿಮ್ಮ ಮನೆಗೆ ಎರಡು ದಿನ ಇರ್ತೀನಿ, ನಾನು ನಿಮ್ಮ ಮನೆಗೆ ಕರ್ಕೊಂಡೋಗು ಸರಸ್ವತಿ.
ನಮ್ಮನೆಗ ಯಾರು ಇರಲ್ಲ. ಹ್ಞೂ, ದೀತ ಆಗ್ತದೆ. ನಾನು ಇಲ್ಕ ಬಚ್ಚಿನಲ್ಲ, ಇಲ್ಲ ನೋಡ್ಕೊಂತೀನಿ. ಸುಮ್ಮನೆ ಇಡು ನಿನ್ನ. ಹ್ಞೂ, ಇಲ್ಲೇ ಇಡು.
ಸರಸ್ವತಿ,
ಬಚ್ಚಿನ ಬಚ್ಚಿನ ಇಡು.
ಏನಪ್ಪ ಮಾಡೋದು, ಎಂಥ ಕೆಲಸ ಆಗೋಯ್ತು.
ಅತ್ತೆ, ಅತ್ತೆ, ಅತ್ತೆ.
ಓ ಮಾಧವಣ್ಣ, ಚೆನ್ನಾಗಿದ್ದೇಣ?
ಹ್ಞೂ, ಚೆನ್ನಾಗಿದ್ದೀನಮ್ಮ.
ಏನ ಇದ್ದಕ್ಕಿದ್ದಂಗೆ ಇಲ್ಲಿಗೆ ಬಂದಿದ್ದು?
ಎಲ್ಲಮ್ಮ ನಿಮ್ಮ ಅತ್ತೆ?
ಅವ್ರೆ ಒಳಗ. ಯಾಕಣ?
ನಾನು ಬಂದಿದ್ದೀನಿ ಅಂತ ಹೇಳ್ಬೇಡ, ಬರಲ್ಲ. ಯಾರೋ ಬಂದವ್ರೆ ಅಂತ ಹೇಳೋಗು.
ಯಾಕಣ, ಏನಾಯ್ತಣ್ಣ?
ಕೂಗು ನೀನು, ಆ ಅಮ್ಮನ್ನ ತಿಳಿತದೆ.
ಹ್ಞೂ ಸರಿ ಇರೋಣ, ಕೂಗ್ತೀನಿ.
ಅಲ್ಲ, ಜೊತೆಗೆ ಬರ್ತೀನಿ, ಕಳಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ಇಲ್ಲಿ ಬಂದು ಮನೆ ಕೂತ್ಕೊಂಡವಳ. ಎಂತ ಮೋಸ್ಕತ್ತಿ ನೋಡು. ಇವನು ಮಾಧವನಲ್ಲ, ಯಾಕೆ ಇಲ್ಲಿಗೆ ಬಂದವನೆ? ಏಯ್ ಮಾಧವ, ವಾ ಏನು ಬಾವಾ ಬಾವಾ ಬಾಮ ಇದನ್ ಕಾಲ ಎಲ್ಲ ಹೊಲ್ಟೋಯ್ತಪ್ಪ. ನೀನ್ಯಾರೋ ನಾನ್ಯಾರೋ ಇವಾಗ? ಏನು ಸಮಾಚಾರ? ನಮ್ಮನೆ ಹತ್ರಕ್ಕೆ ಬಂದ್ಬಿಟ್ಟಿದ್ಯಾ? ಏನು ಸಮಾಚಾರ ಅಂತಂದ್ರೆ ನಿನ್ನ ತಂಗಿನ ಕರ್ಕೊಂಡು ಹೋಗಿ ಬಂದಿದ್ದೀನಿ. ನನ್ನ ತಂಗಿನ? ನನ್ನ ತಂಗಿ ನೀನ್ಯಾಕೆ ಕರ್ಕೊಂಡು ಹೋಗ್ತೀಯ? ಅವಳು ನೆಮ್ಮದಿಯಾಗಿ ಜೀವನ ಮಾಡ್ತಾವಳೆ. ಏನು ಅವಳು ಬಾಳ್ಬಾರ್ದು ಬಯಕ್ ಹಾಕೊಬೇಕಂತಿದ್ಯೇನೋ? ಅವಳ್ಕ ನಿಂಕ ಡೈವರ್ಸ್ ಆಗೋಗಿ ಎಷ್ಟೋ ದಿನ ಆಗೋಯ್ತು. ಅವಳ ಪಾಡ್ಕವಳು ಅವ್ರ ಮನೆಗೆ ಅವಳೆ. ಮಗು ಕೂಡ ಆಗದೆ, ಒಂದು ಗಂಡು ಮಗು ಅಂದಿದ್ನಲ್ಲಪ್ಪ, ಮಗು ಆಗಿದ್ದಾಗುನು. ಹ್ಞೂ ನೋಡ್ಕೊಂಡು ಹೋದ್ನೆ, ಗಂಡು ಮಗುನೇ ಆಗಿರೋದು. ಇವಾಗ ನಾನು ಕರ್ಕೊಂಡು ಹೋಗ್ತಾ ಇದ್ದೀನಿ ನಿನ್ನ ತಂಗಿನ. ಅದಕ್ಕೆ ನಿಮ್ಮ ಅಮ್ಮನ ಕರ್ಕೊಂಡು ಹೋಗಿ ಬಂದಿದ್ದೀನಿ. ನೋಡ ಮದ್ವಾ, ನೀನು ಬಂದಿದ್ದೆ ಹೋಗಿದ್ದೆ ಅದೆಲ್ಲ ಕತೆ ಬಿಡು. ನನ್ನ ತಂಗಿ ಇವಾಗ ಅವಳದೇ ಸಂಸಾರ, ಅವಳ ಜೀವನ ಅವಳು ಮಾಡ್ತಾವಳೆ. ಅವಳ ಜೀವನದಕ್ಕ ತಿರ್ಗಿ ಬರೋದು ನೀನು ನನಗಿಷ್ಟ ಇಲ್ಲ. ಅಲ್ಲ, ನಿನ್ನ ಇಷ್ಟ ಕಷ್ಟ ಕಟ್ಕೊಂಡು ನಾನೇನ ಮಾಡಲಿ ಗಂಗಾ? ನಿಮ್ಮ ಅಮ್ಮನ ಐದು ಲಕ್ಷ ಇಸ್ಕೊಂಡು ಕೋರ್ಟಾಗ ಡೈವರ್ಸು ಕ್ಯಾನ್ಸಲ್ ಮಾಡ್ಸವಳೆ. ನನ್ನ ಹತ್ರ ಐದು ಲಕ್ಷ ಕ್ಯಾಶ್ ಇಸ್ಕೊಂಬಂದವಳೆ. ಲೇ ತಲೆಗಿಲೆ ಕೆಟ್ಟದ ಹೆಂಗೆ ನಿಂಕ? ನಮ್ಮಮ್ಮನ ಏನಕ್ಕೆ ಐದು ಲಕ್ಷ ಕ್ಯಾಶ್ ಇಸ್ಕೊಂಡವಳು ನಿನ್ನ ಹತ್ರ? ನೀವು ಹಿಂಗೆಲ್ಲ ಪ್ರೂಫ್ ಕೇಳ್ತೀರಂತ ಹೇಳ್ಬಿಟ್ಟೆನಪ್ಪ, ಫೋಟೋ ತೆಗ್ದಿಕೊಂಡಿದ್ದೀನಿ ನಾನು. ನೋಡಿಸ್ತೀನಿ ತಡಿ. ನೋಡಿಲಿ, ನಾನು ನಿಮ್ಮ ಅಮ್ಮನು ದುಡ್ಡು ಐದು ಲಕ್ಷ ರೂಪಾಯಿ ದುಡ್ಡು. ಅಲ್ಲೋ, ನಮ್ಮಮ್ಮನ್ಗಂತೂ ಬುದ್ಧಿ ಇಲ್ಲ, ನಿನ್ಕನ ಬುದ್ಧಿ ಇಲ್ಲೇನಾ? ನಿಮ್ಮಮ್ಮನಿಗೆ ಯಾಕೆ ಬುದ್ಧಿ ಇಲ್ಲ? ನಿಮ್ಮಮ್ಮನ ಬಂದು ಹೇಳಿದ್ದಕ್ಕೆ ನಾನು ಇಲ್ಲಿ ಗಂಟ ಬಂದಿರೋದು. ಏನಪ್ಪ, ಅಲ್ಲಿ ಯಾರು ಅವಳನ್ನ ಸೇರಿ ಕೂಡ್ತಾ ಇಲ್ಲ, ಅಲ್ಲಿ ಹಿಂಸೆ ಕೊಡ್ತಾವ್ರೆ ಎಲ್ಲರೂ. ನನ್ನ ಮಗಳನ್ನ ನಿನ್ಕ ಒಪ್ಪಿಸ್ಬಿಡ್ತೀನಿ, ನಿನ್ನ ಮನೆ ಕರ್ಕೊಂಡೋಗಿ ಇಕ್ಕೋ, ನಂಗೊಂದು ಅರ್ಜೆಂಟಿಗೆ ಐದು ಲಕ್ಷ ದುಡ್ಡು ಬೇಕು ಅಂತ ಹೇಳಿದ್ಲು. ಐದು ಲಕ್ಷ ದುಡ್ಡು ನಾನು ನಿಮ್ಮ ಅಮ್ಮನ ಕೈಲಿ ಕೊಟ್ಟಿದ್ದೀನಿ. ಅವಳಿಗೆ ಅಲ್ಲಿ ನೆಮ್ಮದಿ ಇಲ್ಲಂತೆ. ನನಗೆ ನನ್ನೋರು ಅನ್ನೋರು ಯಾರೂ ಇಲ್ಲ. ನನ್ನ ಸಿಕ್ಕೇನ್ರ ಅವಳೆ, ಅವಳಿಗೆಲ್ಲೋ ಕುರುಗಿ ಮೇಯಿಸ್ಕೊಂಡು ಇದ್ದಿದ್ದು ಒಬ್ಬ ಮಗಳು, ಆ ಮಗಳಿಗೆ ಮದುವೆ ಮಾಡಿದ್ನಿ. ಇವಾಗ ಒಂದೂವರೆ ಕೋಟಿಗೆ ಆಸ್ತಿ ಮಾರಿದ್ದೀನಿ. ನನ್ನ ಹೆಂಡ್ರನ್ನ ನನ್ನ ಜೊತೆಗೆ ಕಳ್ಸ್ಕೊಟ್ಬಿಡ್ರಿ, ನಾನು ಪಾಡಕ್ಕೆ ನಾನು ಕರ್ಕೊಂಡು ಹೊಲ್ಟೋತೀನಿ. ಅಮ್ಮ ಅಮ್ಮ ಕೂಗು ನಿಮ್ಮಮ್ಮನ್ನೇ, ಕೂಗು ಕೂಗು ನಿಮ್ಮಮ್ಮನ್ನೇ, ಕೂಗ್ಬಿಟ್ಟು ಹೇಳು. ಕೋರ್ಟಾಗ ಅದೇ ಕೆಲ್ಸಕ್ಕೆ ಹೋಗಿ ಡೈವರ್ಸ್ ಕ್ಯಾನ್ಸಲ್ ಮಾಡ್ಸವಳೆ. ಕ್ಯಾನ್ಸಲ್ ಮಾಡ್ಸಕ ಏನು ಕಾರಣ ಹೇಳೋಳೆ ಅಂತ ನಾನು ಕೇಳಿ ಹೇಳ್ತೀನಿ. ನನ್ನ ಮಗಳಿಗೆ ಜಾಸ್ತಿ ಸೀರಿಯಸ್ಸು, ನಮ್ಮ ಮಳಿನ ಜೊತೆಗೆ ಬಾಳಿ ಬದುಕಬೇಕಂತೆ. ಅವಳ ಆಸ್ಪತ್ರೆಗೆ ಅವಳೆ, ಆಸ್ಪತ್ರೆಗಿಂದ ಕೋರ್ಟ್ಗೆ ಬರೋಕ್ಕಾಗಲ್ಲ, ಅವಳ ಪರ ನಾನು ಬಂದಿದ್ದೀನಿ, ಹಾಂ ನೀವು ಡೈವರ್ಸ್ನ ಕ್ಯಾನ್ಸಲ್ ಮಾಡಿಸ್ರಿ ಅಂತ ಹೇಳ್ಬಿಟ್ಟು ಕ್ಯಾನ್ಸಲ್ ಮಾಡ್ಸವಳೆ ನಿಮ್ಮಮ್ಮನು. ಕೇಳು, ಎಲ್ಲ ಖರ್ಚು ನಂದೇ. ನಾನೇ ಪ್ರತಿಯೊಂದು ಪೇಪರ್ಗೂ ದುಡ್ಡು ಕೊಟ್ಟಿದ್ದೀನಿ, ಕ್ಯಾನ್ಸಲ್ ಮಾಡಿಸಿದ್ದೀನಿ. ನಿಮ್ಮಮ್ಮನ ಬಂದು ಈ ಮಾತು ಹೇಳಿದ್ಮೇಲೆ ಸರಿ ಗಂಡ ಹೆಂಡ್ತಿ ನೀವು ಚೆನ್ನಾಗಿರ್ತೀನಿ ಅಂದಮೇಲೆ ಇನ್ನು ನಾವೇನು ಅಂತ ಅಂದ್ಬಿಟ್ಟು ಜಡ್ಜು ಕ್ಯಾನ್ಸಲ್ ಮಾಡವ್ರೆ. ಹಂಗಾದ್ರೆ ನನ್ನ ತಂಗಿ ಮಾತು ನಿಂಗೇನು ಬೇಕಾಗಿಲ್ಲ, ಅದೆಲ್ಲ ನನಗೆ ತಿಳಿದು ನಿಮ್ಮ ಅಮ್ಮನ ಹೇಳ್ಬೇಕು ಅದನ್ನ. ಅಮ್ಮ ಅಮ್ಮ ಲೇ, ಎಲ್ಲ ನಮ್ಮಮ್ಮನು?
ನಿಮ್ಮ ಅಮ್ಮನ ಕಾಸಡಿ ಜರ ಅಂತೆ, ಬರೋಕ್ಕಾಗಲ್ಲಂತೆ. ನಾವು ಅಣ್ಣ ನೀನು ಇನ್ನೊಂದು ದಿವಸ ಬರ್ಬೇಕಂತಣ್ಣ, ಇವಾಗ ನಮ್ಮ ಅತ್ತೆಗೆ ಮಾತಾಡೋಕ್ಕಾಗಲ್ಲಂತೆ, ಜ್ವರ ಅಂತೆ.
ಅದೆಲ್ಲ ಆಗಲ್ಲ ಮಚ್ಚೇಂದ್ರಮ್ಮ, ಅದೆಲ್ಲ ಆಗಲ್ಲ. ಇವಾಗ ನನ್ನ ನೆಂಟ್ರು ನಾನು ಮನೆಗೆ ಕರ್ಕೊಂಡು ಹೋಗ್ಬೇಕಂತ ಬಂದಿದ್ದೀನಿ. ಕೂಗ ಅಮ್ಮನ್ನ. ಈಗ ಅವತ್ತು ಐದು ಲಕ್ಷ ಇಸ್ಕೊಂಡಾಗ ಚೆನ್ನಾಗಿತ್ತಾ? ಇವಾಗ ಈ ಅಮ್ಮನ್ಕ ಬರಬಾರ್ದು ರೋಗ ಬಂದ್ಬಿಟ್ಟದ? ಅಲ್ಲ, ಬಂದು ಕರ್ಕೊಂಬರ್ತೀನಿ ಅವಳನ್ನ, ಕರ್ಕೊಂಡು ಹೋಗಿ ಅಂತ ಹೇಳ್ದಳು. ಇವಾಗೂ ಪತ್ತ ಇಲ್ಲ. ಫೋನ್ ಮಾಡಿದ್ರು ಫೋನ್ ಎತ್ಲು. ಹಾಂ, ಅವತ್ತು ಐದು ಐದು ಲಕ್ಷ ಇಸ್ಕೊಂಡು ಹೋಗಿ ಚೆನ್ನಾಗಿತ್ತು, ಇವಾಗ ನೋಡಿದೆ ಹೆಂಗ್ ನಾಟ್ಕಡ್ತಾಳೆ.
ಅಲ್ಲಣ್ಣ, ಆ ಅಮ್ಮನ್ಗೇನೋ ಬುದ್ಧಿ ಇಲ್ಲ ಅಂದ್ರೆ ನಿನಗೆ ಬುದ್ಧಿ ಇಲ್ಲ ಅಣ್ಣ. ಯಾಕಣ್ಣ ನೀನು ಐದು ಲಕ್ಷ ದುಡ್ಡು ಕೊಡಕ್ಕೆ ಹೋಗಿದ್ದು? ಹಾಂ, ಗೀತಾ ಅಲ್ಲಿ ಚೆನ್ನಾಗವಳಣ್ಣ.
ಏನು ಚೆನ್ನಾಗವಳ, ಯಾರು ಸೇರಲ್ಲ ಕೂಡಲ್ಲ, ಎಲ್ಲರೂ ಬೈತಾ ಇರ್ತಾರೆ. ನಾನೇ ನನ್ನ ಕಣ್ಣಾಗ ನೋಡಿದ್ದೀನಿ. ನಿಮ್ಮ ಅಮ್ಮನ ಹೇಳಿದ್ಲು, ಯಾರು ಸೇರಲ್ಲ ಕೂಡಲ್ಲಪ್ಪ, ಬಂದು ಕರ್ಕೊಂಡು ಹೋಗು ಅಂತ. ನಾನೇ ಇವಾಗ ನೋಡಿದ್ದೀನಿ, ಎಲ್ಲರೂ ಬೈಯೋದೆ ಅವಳನ್ನ.
ಅವಳು ಬಾಯಿ ಒಬ್ಳು ಬಾಯಿ ಬದ್ಧವಾಗಿದ್ರೆ ಯಾರ ತಾನೇ ಬೈತಾರಣ್ಣ? ಅವಳು ತಿರ್ಗಾ ನಿಮ್ಮ ಮನೆಗಿದ್ದಾಗ ಕುಚೇಷ್ಟಿಗೆ ಹೆಂಗ್ ಮಾಡ್ತಾ ಇದ್ಲು, ಅದೇ ಕುಚೇಷ್ಟಿಗೆ ಅಲ್ಲಿ ಮಾಡ್ತಾವಳ ಅವಳು. ಎಂಥವಳ ಅವಳು, ಕಮ್ಮಿ ಆದವಳಲ್ಲ. ನಮ್ಮ ಯಜಮಾನ್ ಪಾಪ ಬಂದ್ರೆ ಬರ್ಲಿ. ಎಂಥ ಮನೆ ಅದು, ಹಾಂ, ಎಂಥ ಮನೆ ತುಂಬಿದ ಸಂಸಾರ. ಆ ಸಂಸಾರದಾಗ ಹುಳಿ ಉಂಡ ಕೆಲಸ ಮಾಡ್ತಾವಳೆ. ಇನ್ನೆಲ್ಲಾರು ಉಗಿದ್ರೆ ಇನ್ನೇನಣ್ಣ ಮಾಡ್ತಾರೆ?
ಇವಾಗ ನಮ್ಮ ಮನೆಗೆ ಯಾರೂ ಇಲ್ಲಮ್ಮ. ಇವಾಗ ಒಂದೂವರೆ ಕೋಟಿ ನಂದು ಆಸ್ತಿ ಮಾರಿದ್ದೀನಿ, ಆಯಿತಾ? ಮಾರಿದ್ದೀನಿ ನಾನು, ದುಡ್ಡದೆ. ಅವಳಿಗೆ ಹೆಂಗೆ ಬೇಕು ಹಂಗಿರ್ಲಿ. ನಾನು ನಮ್ಮ ಮನೆಗೆ ನಾನು ಕರ್ಕೊಂಡೋಗ್ತೀನಿ. ಆಗಲ್ಲೋ ಲೈ ಮಾಧವ, ಆಗಲ್ಲ ಆಗಲ್ಲ ಅಂದರೆ ನಾನು ಬಿಡಲ್ಲ. ನಿಮ್ಮ ಅಮ್ಮನಿಗೆ ಐದು ಲಕ್ಷ ಕೊಟ್ಟಿದ್ದೀನಿ, ನಾನು ಹೋಗಿ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ. ಹೌ ಅಮ್ಮ, ಎದ್ದೇಳ ಮೇಲ್ಕೆ, ಎದ್ದೇಳ ಮೇಲ್ಕೆ ನಡಿಯೇ.
ಅಯ್ಯೋ ಬಿಡಲೇ, ನಂಗೆ ಚೆನ್ನಾಗಿಲ್ಲ, ಜ್ವರ ಬಂದದ. ಯಾಕೆ ಹಿಂಗಾಡ್ತಾ ಇದೆಯಾ ಗಂಗಾ?
ಎಲ್ಲ ಬಂದದೆ ದೊಡ್ಡ ರೋಗ, ನಡಿಯಮ್ಮ. ಅವ್ನು ಮಾಧವನ್ ಬಂದವನ, ಮಾತಾಡ್ ನಡಿಯಮ್ಮ.
ಯಾ ಮಾಧುನ?
ಯಾವ ಮಾಧುನು? ಆ ಆಚೆಗೆ ನಡಿ ತಿಳಿತದೆ ಯಾವ ಮಾಧನು ಮಾಧುನು ಅಂತ.
ಯಾರಪ್ಪ ನಂಗೆ ತಿಳಿದು? ನಂಗೆ ಚಳಿ ಇರೋಕ್ಕಾಗ್ತಾ ಇಲ್ಲಪ್ಪ, ಜ್ವರ ಬಂದ್ಬಿಟ್ಟದೆ. ಇವಾಗ ನಾನು ಯಾರ ಹತ್ರ ಮಾತಾಡೋಕ್ಕಾಗಲ್ಲಪ್ಪ. ಅದ್ಯಾರೋ ಮಾತಾಡೋದಿದ್ರೆ ನಾಳೆ ಬಂದು ಮಾತಾಡು ಅಂತೇಳಪ್ಪ. ನನ್ನ ಕೈಲಿ ಇವಾಗ ಮಾತಾಡೋಕ್ಕಾಗಲ್ಲ. ನಿಮ್ಮ ಅಮ್ಮನ ಮೇಲೆ ಕೈ ಮಾಡೋಷ್ಟು ದೊಡ್ಡವರಾಗೋಗಿದ್ದೇನೆ ನೀನು ಗಂಗಾ?
ಕೈ ಮಾಡೋದ ಒದ್ದು ಒದ್ದು ಸಾಯಿಸ್ಬಿಡ್ತೀನಿ ನಿನ್ನ, ಕತ್ತಿಸ್ಬಿಡ್ತೀನಿ ನೋಡ್ಕ. ಕಚಡ ಮುಂಡೆ ತಕೊಂಬಂದು ತಾಯಿ ತಾಯಿ ಅಂತ ಗೌರವ ಕೊಟ್ಕೊಂಬಂದಿದ್ದೀನಿ, ಇನ್ನು ಮೇಲೆ ಗೌರವ ಕೊಡಲ್ಲ ನಿಂಕ. ಅಲ್ಲ ಎತ್ತು ಮಗಳು ಬಾಳ್ನೆ ಹಾಳು ಮಾಡ್ತೀಯಲ್ಲಮ್ಮ, ಏನಮ್ಮ ಬಂದಿರೋದು ನಿಂಕ ಬರ್ಬಾರ್ದು ರೋಗ ಒತ್ಕೊಂಡೋಗೋದ? ನಡಿಯಮ್ಮ. ಏನತ್ತೆ ಅವತ್ತು ಐದು ಲಕ್ಷ ಇಸ್ಕೊಂಬಂದಲ್ಲ, ಕೋರ್ಟ್ಗೂ ಬಂದಿದ್ದಲ್ಲ, ಇವಾಗ ಗೀತನಕ್ಕ ನನ್ನ ಜೊತೆ ಕಳಿಸ್ತೀರಾ? ನೀನು ಈ ಆಟ ಆಡ್ತಾ ಇರೋದು? ಮಾತಾಡಮ್ಮ, ಅವನೇನೋ ಕೇಳ್ತಾವನಲ್ಲ, ಮಾತಾಡೋ. ಮಾತಾಡ್ಬೇಕು ಪಟ ಪಟ ಅಂತ, ಇಲ್ಲ ಅಂತಂದ್ರೆ ಬಟ್ಟಿರುವಾಗ್ದಂಗೆ ಹೋಗೋದು ಬಿಸಾಕ್ಬಿಡ್ತೀನಿ. ನಿನ್ನಂತ ತಾಯಿ ಇದ್ರೆಷ್ಟು ಸತ್ರೆ ಎಷ್ಟು. ಎಲ್ಲಾರ ಮನೆಗೂ ತಂದೆ ತಾಯಿ ನಮ್ಮ ಮಕ್ಕಳು ಚೆನ್ನಾಗಿರ್ಲಿನಪ್ಪ ಅಂತ ಕೋರ್ಕೊಂತಾರೆ. ನೀನು ಏನು ಕೆಲಸ ಮಾಡ್ತಾ ಇರೋದಿಲ್ಲ?
ಲೇ, ಆ ಮನೆಗೆ ಅವಳಿಗೆ ನೆಮ್ಮದಿನೇ ಇಲ್ಲಲೇ. ಹ್ಞೂ, ಅವ್ರು ಯಾರು ಚೆನ್ನಾಗೇ ನೋಡ್ಕೊಳಲ್ಲ, ಬೈತಾ ಇರ್ತಾಳೆ ಅವಳನ್ನ. ಮೊನ್ನೆ ಕಾಲುಗಳೇನೋ ಸಾಧ್ಯನೇ ಇಲ್ದಂಗೆ ಆಗಿದ್ವು, ರೂಮಾಗೆ ಬಿದ್ದಿರೋಳು. ತಿನ್ನಮ್ಮ ಉಣ್ಣಮ್ಮ ಅಂತ ಹೇಳೋರೇ ಇಲ್ಲ, ಬಾಗ್ಲ ಕೂಡ ಬಂದು ಬಗ್ಗು ನೋಡ್ತಾ ಇರಲಿಲ್ಲ. ಅದಕ್ಕೆ ನಾನು ಇವನ್ ಕೇಳಿದ್ನೆ, ಕರ್ಕೊಂಡೋಗಪ್ಪ ನೀನು, ನೀನ ಚೆನ್ನಾಗಿ ನೋಡ್ಕ ಅಂತ.
ಅವಳು ಬಾಯಿ ಭದ್ರವಾಗಿಕ್ಕ ಅಂತೇಳಮ್ಮ. ದೊಡ್ಡೋರು ಒಂದು ಮಾತು ಅಂದ್ರೂ ಪರವಾಗಿಲ್ಲ. ಏನು ಅವಳಿಗೇನು ಮೈಯೆಲ್ಲ ಗುಂಡಿಗ್ಲೆದ್ದು ಬಿಡಿಲ್ಲ ಯಾರನ್ನ ಬೈದ್ರೆ? ಏನು ಬಂದು ಒತ್ಕೊಂಡೋಗಲ್ಲ? ಏನ್ ಮಾಡಕ್ಕಾಗ್ತದ? ಒಂದೆರಡು ದಿವಸ ಕಾಲ ಬರೋವರೆಗೂ ಸಹಿಸ್ಕೊಬೇಕಮ್ಮ. ಇವಾಗ ನಾನು ನೆಂಟ್ರು ನಿನ್ನ ಹತ್ರ ಸಹಿಸ್ಕೊಂಡಿಲ್ಲ. ಎಂತೆಂತ ಮಾತುಗಳು ಮಾತಾಡ್ತೀಯ ನಾನು ಹೆಂಡ್ತಿನ? ಅವ್ರ ಅಮ್ಮ ನಿಂಗೆ ಮಾಡ್ತಾವಳ?
ಲೇ, ನನ್ನ ಮಗಳಿಗೆ ಆ ಮನೆಗೆ ನೆಮ್ಮದಿ ಇಲ್ಲ, ಇಲ್ಲ ನೆಮ್ಮದಿ ಅಲ್ಲ ಅತ್ತೆ. ಏನತ್ತೆ ನಿಂಕ ಬರಬಾರ್ದು ಬಂದಿರೋದು, ದೊಡ್ಡ ರೋಗ ಓದ್ಕೊಂಡೋಗೋದು? ಅಯ್ಯ ನಿನ್ನೆ ಬಿತ್ತೋಗ ಹೋಗು, ನಿನ್ನ ಮಕ ಮುಚ್ಚೋಗ. ಯಾಕೆ ಯಾಕ ಹೆಂಗದ್ ಮೈಕ ಮುಚ್ಚಮ್ಮ ಬಾಯೆ ಸಾಕಂತ್ಕ. ಅಲ್ಲ, ಯಾ ಹೆಣ್ಣು ಮಗು ಭಾಳ ಹಾಳು ಮಾಡಿದ್ಯಲ್ಲ ನೀನು, ಎಷ್ಟು ಮಾತ್ರ ಇರಬೇಕು? ಏನಕ್ಕೆ ಬೇಕಾಗಿತ್ತು ನಿಂಗೆ ಐದು ಲಕ್ಷ ದುಡ್ಡು? ಹಾಂ ಲೇ, ಇವಾಗ ಅವನ್ಗೆ ಐದು ಲಕ್ಷ ಅಂದ್ರೆ ಯಾವ ಲೆಕ್ಕನೂ ಇಲ್ಲ. ನೀನು ಹೋಗಿ ಮುಚ್ಕೊಂಡು ಒಂದೂವರೆ ಕೋಟಿಗೆ ಜಮೀನು ಮಾರವ್ ನಾನು. ಜಮೀನು ಮಾರಿದ್ರೆ ಜಮೀನು ಮಾರಿದ್ರೆ ಏನು ಮಾಡಬೇಕು? ಅಲ್ಲ, ಆ ಹುಡುಗಿ ಪಾಡ್ಕ ಆ ಹುಡುಗಿ ಅವಳೆ, ಆ ಹುಡುಗಿ ಬಾಳ್ನ ಬಡ್ದು ಬಾಯಿಗೆ ಹಾಕೊಂಡ್ಬಿಟ್ಟಲ್ಲ ನೀನು. ಇವಾಗ ಏನು ಮಾಡೋದು ಹೇಳು? ಅವ್ರು ಮಗುನ್ ಕೊಡ್ತಾರ ಹೋಗ್ಲಿ, ಅವಳು ಓದ್ತೀನಿ ಅಂತಂದ್ರು ಇಲ್ಲ, ನೀನು ಬಲವಂತವಾಗಿ ಕರ್ಕೊಂಡು ಹೋಗ್ತೀನಿ ಅಂದ್ರು ಅವ್ರ ಮಗುನ್ ಕೊಡ್ತಾರ? ಯಾಕೆ ಕೊಡಲ್ಲ ಮಗುನ?
ಅತ್ತೆ ಮಗುನ್ ಕೊಟ್ರೆ ಸಾಕಂತೀನಿ, ಇಲ್ಲ ಅಂತಂದ್ರೆ ಬಿಡು. ಬಾ, ನನ್ನ ಹೆಂಡ್ರನ್ನ ನನ್ನ ಜೊತೆ ಕಳ್ಸ್ಕೊಡ್ ಬಾ.
ಇಲ್ಲಲೇ, ಇಲ್ಲ ಇಲ್ಲ, ಇವಾಗ ಬರೋಕ್ಕಾಗಲ್ಲ. ಇವತ್ತು ಯಾವ ಶನಿವಾರ, ದಿನ ಸರಿಯಿಲ್ಲ. ಸೋಮವಾರ ಬಿಟ್ಟು ಮಂಗಳವಾರ ಬಿಟ್ಟು ಗುರುವಾರ ದಿವಸ ಬಾ. ಹ್ಞೂ, ಅವಳು ಗುರುವಾರ ದಿವಸನೇ ಹುಟ್ಟಿದ್ದು, ದಿನ ಚೆನ್ನಾಗದೆ, ಗುರುವಾರ ದಿವಸ ಬಾ, ಬಾ ಹೋಗು, ಅವಾಗ ಮಾತಾಡೋಣ.
ನೋಡತ್ತೆ, ನನಗೆ ಕಂತೆ ಪುರಾಣ ಬೇಕಾಗಿಲ್ಲ, ದಿನಗಳು ಬೇಕಾಗಿಲ್ಲ. ನನ್ನ ಹೆಂಡ್ತಿ ನಾನು ಮನೆಗೆ ಕರ್ಕೊಂಡು ಹೋಗೋದೇ ಮುಖ್ಯ. ನೀನು ಇವಾಗ ನನ್ನ ಜೊತೆಗೆ ಬಾ.
ಅಮ್ಮ, ಫಸ್ಟು ಅವನ ಐದು ಲಕ್ಷ ದುಡ್ಡು ಅವ್ನಿಗೆ ತಂದ್ಕೊಡು, ತಂದ್ಕೊಡು ಐದು ಲಕ್ಷ ದುಡ್ಡು.
ಲೇ ಎಲ್ಲದ್ಲೇ ಇಲ್ಲಲೇ, ಎಲ್ಲ ಬೊಟ್ಟಿಗೆ ಕೊಟ್ಬಿಟ್ಟಿದ್ದೀನಿ.
ಅದೆಲ್ಲ ಕತೆ ಬೇಕಾಗಿಲ್ಲ, ನಿನ್ನ ಹತ್ರ ದುಡ್ಡಿರ್ತದೆ. ಐದು ಲಕ್ಷ ದುಡ್ಡು ಅವನು ಲಾಯರ್ಕ ಅದೇನೋ ಪೇಪರ್ಕ ಎಲ್ಲ ದುಡ್ಡು ಖರ್ಚು ಮಾಡೋನಂತೆ, ಅದು ಎಲ್ಲನೂ ಸೇರಿಸಿ ತಂದ್ಕೊಡು ಅವನ್ಕ. ಅವ್ನು ಎತ್ಕೊಂಡು ಇಲ್ಲಿಂದ ಫಸ್ಟ್ ಹೋಗ್ಲಿ. ಯಾಕೆ ಗೀತಾ ಭಾಳ ಹಾಳು ಮಾಡ್ತಾ ಇದೀಯಮ್ಮ ನೀನು? ಯಾಕಮ್ಮ ಹಿಂಗೆಲ್ಲ ಮಾಡ್ತಾ ಇದೀಯಾ?
ಹೋಗತ್ತೆ, ಅದೇನು ಖರ್ಚು ಬಿತ್ತದ ಆ ಖರ್ಚು ದುಡ್ಡು ಐದು ಲಕ್ಷ ದುಡ್ಡು ತಂದು ವಾಪಸ್ ಕೊಡ ಏನಕ. ಅಲ್ಲ, ಆಯಪ್ಪನ ಪಾಡ್ಕ ಆಯಪ್ಪನ ನೆಮ್ಮದಿ ಆಗಿದ್ನ, ಆಯಪ್ಪನ ಬಾಳ್ಯಾಕ ಹಾಳು ಮಾಡ್ದೆ ನೀನು? ಆಯಪ್ಪನ ಯಾಕೆ ನೆಮ್ಮದಿ ಕೆಡ್ಸಿದ್ಯಾ ನೀನು? ಹಾಂ ಲೇ ಚಂದ್ರಿ, ನನ್ನ ಮಾತು ಕೇಳೆ. ಅವಳು ಅಲ್ಲಿ ನೆಮ್ಮದಿಯಾಗಿಲ್ಲ, ದೇವ್ರಣಗೂ ನೆಮ್ಮದಿಯಾಗಿಲ್ಲ. ಬೇಕಾದ್ರೆ ನೀವು ನಿಮ್ಮ ಯಜಮಾನ್ ಇಬ್ಬರು ಹೋಗ್ರಿ, ನೆಮ್ಮದಿಯಾಗಿಲ್ಲ ಅವಳು. ಅವಳಿಗ ಅಲ್ಲೇ ಬಾಳಿಲ್ಲ, ಯಾರು ಚೆನ್ನಾಗಿ ಅವಳು ನೋಡ್ಕೊಂತ ಇಲ್ಲ.
ಅಮ್ಮ ಹೋಗಮ್ಮ, ಹೇಳದ್ ಮಾತು ಕೇಳಮ್ಮ, ದುಡ್ಡು ತಂದ್ಕೊಡಕಮ್ಮ. ಅವ್ನು ದುಡ್ಡು ಅವ್ನ್ಕ ಅವ್ನು ಹೋಗ್ಲಿ. ನಾನು ದುಡ್ಡಿಗೆ ಬಂದಿಲ್ಲ, ದುಡ್ಡಿಗೆ ಬಂದಿಲ್ಲ, ನನ್ನ ಹೆಂಡ್ರನ್ನ ಕರ್ಕೊಂಡು ಹೋಗಕ್ಕೆ ಬಂದಿದ್ದೀನಿ. ನನಗೆ ದುಡ್ಡು ಬೇಕಾಗಿಲ್ಲ. ಲೇ ತಿಕ್ಕ ಮುಚ್ಕೊಂಡು ಇಲ್ಲಿಂದ ಜಾಕಾಲೆ ಮಾಡು. ನಿನ್ನ ದುಡ್ಡು ತಾನೇ ನಾನು ನಿಮ್ಮ ಮನೆಗೆ ತಂದ್ಕೊಡ್ತೀನಿ, ಹೋಗಿ ಇಲ್ಲಿಂದ. ನಿನ್ನ ಹತ್ರ ನಾನು ವ್ಯವಹಾರ ಮಾಡಿಲ್ಲ, ನಿನ್ನ ಹತ್ರ ಮಾತೇ ಇಲ್ಲ. ಅತ್ತೆ ಬತ್ತೆ ಬಾ.
ನಾನಿವತ್ತು ಬರಲ್ಲಪ್ಪ, ನಂಗ ಇವತ್ತು ನಾಳೆ ನಾಳೆದು ಮೂರು ದಿವಸ ಟೈಮ್ ಕೊಡು, ಆಮೇಲೆ ಬರ್ತೀನಿ.
ಅಮ್ಮ ಇದೆಲ್ಲ ಕತೆ ಬೇಡ, ಚೆನ್ನಾಗಿರಲ್ಲ ನೋಡ್ಕ.
ಅತ್ತೆ ಅವಳಿಗೆ ಇಷ್ಟ ಇಲ್ಲ ಅಂತೆ ಹೆಣ್ಣಿನ ಜೊತೆಗಿರೋದು ಯಾಕತ್ತೆ ಒಬ್ರಿಗೆ ಹಿಂಸೆ ಕೊಡ್ತೀಯ ನೀನು? ನನಗೇನೋ ಹಣೆ ಬರ ಅನುಭವಿಸ್ತೀನಿ, ಅವಳಿಗೆ ಯಾಕೆ ನೀನು ಈ ಹಿಂಸೆ ಕೊಡ್ತಾ ಇದೀಯಾ? ಎತ್ತು ತಂದೆ ತಾಯಿ ಮಕ್ಕಳು ಚೆನ್ನಾಗಿರ್ಲಿ ಅನ್ನಪ್ಪ ಅಂತ ಹಗಲು ರಾತ್ರಿ ಕಷ್ಟಪಟ್ಟು ದುಡಿತಾರೆ. ನಿನಗೇನಮ್ಮ ಬಂದಿರೋದು ಬರಬಾರ್ದು ರೋಗ ಹೊತ್ಕೊಂಡೋಗೋದು? ಅಯ್ಯ ನಿನ್ನ ಎದುರು ಬಿದ್ದೋಗ ಹೋಗು, ಏನನ ಮಾಡ್ಕೊಂಡು ಎದುರು ಬಿದ್ದು ಸಾಯೋಗು.
ಬಾತ್ತೆ ಹೋಗೋಣ, ಬಾ ಹೋಗೋಣ. ಅಮ್ಮ ಬೇಡ, ನನ್ನ ಮಾತು ಕೇಳು, ನನ್ನ ಮಾತು ಕೇಳಮ್ಮ. ಅತ್ತೆ ಇನ್ನೂ ಎಕ್ಸ್ಟ್ರಾ ಇನ್ನೊಂದು ಐದು ಲಕ್ಷ ಕೊಟ್ಬಿಡ್ತೀನಿ, ಹತ್ತು ಲಕ್ಷ ನಾ ಮತ್ತೆ ತಿನ್ಕೊಂಡ್ಲು ಅಂತ ಅನ್ಕೊಂಡ್ಬಿಡ್ತೀನಿ. ಬಾತೆ ನನ್ನ ಜೊತೆಗೆ ಕಳ್ಸ್ಕೊಡು ಬಾತೆ ಗೀತಾನೆ.
ಹೌದೇನಾ?
ಇನ್ನೂ ಒಂದು ಲಕ್ಷ ಎಕ್ಸ್ಟ್ರಾನೇ ಕೊಟ್ಬಿಡ್ತೀನಿ, ಆರು ಲಕ್ಷ ಕೊಡ್ತೀನಿ, ಅಲ್ಲಿಗೆ ಹನ್ನೊಂದು ಲಕ್ಷ ಆಗ್ತದೆ. ನೀನು ಬದುಕಣಿಯ ಬಾತೆ, ರಾಣಿ ರಾಣಿ ಇದ್ದಂಗಿರಿಯ ಬಾ.
ಅಯ್ಯೋ ಎಂತ ಆಳಿನ ಸಿಕ್ಕದಪ್ಪ, ಬಂಗಾರದಂತ ಆಳಿನೋ.
ಅಮ್ಮ ಬೇಡ ನೋಡು, ದುಡ್ಡು ನಾವು ಸಂಪಾದನೆ ಮಾಡ್ಬೋದು, ಅವಳ ಜೀವನ ತಿರ್ಗಾ ಹಾಳು ಮಾಡ್ತೀಯ ನೀನು.
ಏ ಹೋಗಲೇ ಹೋಗ, ಇವಾಗ ಒಂದೂವರೆ ಕೋಟಿ ಆಸ್ತಿ ಮಾರವನೆ, ಅವನ ಹತ್ರ ದಂಡಕ್ಕೆ ದುಡ್ಡದೆ. ಹಾಂ ಅವಳು ಕುರಿಗೆ ಸಿಕ್ಕಿ ಬೆಳಗ್ಗೆ ಹೋದ್ರೆ ಸಾಯಂಕಾಲ ಬರ್ತಾಳೆ, ಮನೆಯಾಗ ನನ್ನ ಮಗಳು ರಾಣಿ ರಾಣಿ ಇದ್ದಂಗಿರ್ತಾಳೆ. ಹೋಗ, ಅವ್ರ ಕೈಗೆ ಏನೋ ಬೈಸ್ಕೊಳೋದು ಉಗಿಸ್ಕೊಳೋದು. ಇವಾಗ ಇವ್ನು ಹೇಳ್ತಾ ಇಲ್ಲೇನಾ ಎಲ್ಲರೂ ಬೈತಾವ್ರೆ ಅಂತ ಹೇಳ್ಬಿಟ್ಟು.
ಬಾತೆ ಬಾ ಹೋಗೋಣ ಬಾತೆ.
ಓ ಬನ್ನಿ ಬನ್ನಿ.
ಅಮ್ಮ ಬೇಡ ನೋಡಮ್ಮ,
ಲೇ ಎಲ್ಲೋ ಒಂದತ್ರ ಚೆನ್ನಾಗಿರ್ಲಿ ಸುಮ್ಮನಿರ, ಚೆನ್ನಾಗಿರ್ಲಿ ಸುಮ್ಮನಿರು.
ನನ್ನ ಮಾತು ಕೇಳಮ್ಮ ನೀನು, ಅವಳಿಗೆ ಇಷ್ಟ ಇಲ್ಲಮ್ಮ ಇವನ ಜೊತೆಗೆ ಹೋಗಕ್ಕ.
ಯಾಕಿಷ್ಟ ಇಲ್ಲ? ಇಷ್ಟ ಅದೇ ಸುಮ್ಮನಿರು, ನಾನು ಕರ್ಕೊಂಡೋಗಿ ಅವ್ರ ಮನೆಗೆ ಬಿಟ್ಬಿಟ್ಟು ಬರ್ತೀನಿ. ನಡಿಯಪ್ಪ ಹೇಳಿದೇವ್ರು.
ಥೋ ತೆರಿಗೆ, ನಮ್ಮ ಅಮ್ಮನಿಗೆ ಯಾಕೆ ಹಿಂಗೆ ಆಡ್ತಾಳೆ? ಹಾಂ ಕೂತ್ಕೊಂಡಿದ್ದೀ ಏನತ್ತೆ?
ಓ ವಾ ಕೂತಿದ್ದೀನಿ, ನಡಿ ನಡಿ. ಆರು ಲಕ್ಷ ಯಾವ ಕೊಡ್ತೀಯ?
ನಾನು ಇಲ್ಲಿಗೆ ದುಡ್ಡು ತಂದಿಲ್ಲ, ನಿನ್ನ ಮಗಳ ಮನೆಗೆ ಕರ್ಕೊಂಬಂದ್ರೆ ಹಂಗೆ ದುಡ್ಡು ಕೊಟ್ಟು ಕಳಿಸ್ತೀನಿ.
ಓ ಸರಿ ನಡಪ್ಪ. ಇಲ್ಲ ಏನಿದು ನಿಮ್ಮ ಅಮ್ಮಂದು ಆಟ? ಸಂಸಾರ ಅಂದಮೇಲೆ ಒಂದು ಮಾತು ಬರ್ತದೆ, ಒಂದು ಮಾತು ಹೋಗ್ತದೆ. ಇದನ್ನೇ ದೊಡ್ಡದು ಮಾಡ್ಕೊಂಡು ಕೂತ್ಕೊಳಕತ್ತದ? ಹಾಂ ಅಲ್ಲ, ನಿನ್ನ ತಂಗಿಗೇನು ಬಾಯಿ ಏನು ಚಿಕ್ಕದಾಗ ಅದೇ ಊರು ಬಾಯಿ ಅವಳ್ಕ?
ಏನೋ ಕಿತಾಪತಿ ಮಾಡ್ತಾಳೆ, ಅದಕ್ಕೆ ಮನೆ ಮಂದಿ ಎಲ್ಲ ಹೋಗ್ತಿರ್ತಾರೆ ಮಾಮೂಲಿ. ಇದಕ್ಕೆಲ್ಲ ನಿಮ್ಮ ಅಮ್ಮನ ಹಿಂಗೆ ಮಾಡೋದಾ?
ಅದೇನೇನು ಮಾಡ್ತಾರೋ, ನಾನು ಹಂಗೆ ಹೋಗಿ ಬರ್ತೀನಿ ಇರು.
ಹೋಗು ಹೋಗ್ಬಿಟ್ಟು ಹೋಗು, ಕಳಿಸ್ಬೇಡ ನೀನು ಅಯ್ಯಪ್ಪನ ಜೊತೆಗ.
ಇಲ್ಲ ಇಲ್ಲ, ಕಳ್ಸಲ್ಲ.
ಇವಳು ಕಸ ಎತ್ಕೊಳಕ್ ಬಿಸಾಕುಂತಂದ, ಅದೇನು ಬಟ್ಟೆ ಒಚ್ಚವಳೆ ಏನೋ ಕಂತಡೆ. ಆ ಬಟ್ಟೆ ಸಮೇತ ಎತ್ಕೊಂಡಾಗ ಅದು ಬಿಸಾಕ್ಬಿಟ್ಟು ಬರ್ತೀನಿ. ನಾವು ಅಕ್ಕ ನೋಡು ಸಂಪಾಗಿ ನಿದ್ದೋತಾಳೆ ಪಾಪ, ನಿದ್ದೋಗ್ಲಿ ವಯಸ್ಸಾದ ಜೀವ. ಎಲ್ಲ ಮಕ್ಕಳು ಕಾಣಿಸ್ತಾನೆ ಇಲ್ಲ. ಹಾಂ, ಎಲ್ಲ ಒಳಗೆ ಸೇರ್ಸ್ಕೊಂಬಿಟ್ಟಿದ್ದಂಗಳು. ಎತ್ಕೊಂಡೋಗತ್ತೆ ಕಸ ಹಾಕಂತಡಿ. ಹ್ಞೂ, ಆ ಲೆಕ್ಕ ಹೊರಗಿಕ್ಕೆ ಅಂತ ನಾನಂದ್ರೆ ನಮ್ಮ ಸರಸ್ವತಿಕ ಮರ್ದಾಗಿಕ್ಕೊಳ್ಳಿ. ಏನು ಹೇಳೋನು ಹೇಳು.
ಹೇಳಮ್ಮ.
ಏನೇ?
ಕಸ ಹಾಕಿತು ಬಾಗಿ.
ಹ್ಞೂ, ಓದ್ತಾ ಇದ್ದೀನಿ. ಎತ್ಕೊಂಬಂದ ಬಟ್ಟೆಗೆ ಮಕ್ಕಳಿಗೆ ಹಾಕಕ್ಕ.
ಹ್ಞೂ, ಎತ್ತ ಬಂದಿನಿ. ಇದಾಗ ಕತ್ತಡಿನಾಗ ನೀಟಾಗಿ ತಟ್ಟು ಮಾಡ್ತಾ ಇದ್ದೀನಿ. ಹ್ಞೂ, ಮಕ್ಕಳ ತಲೆಗೆ ಹಾಕಕ್ಕ. ಆ ಉಂಟ ಮಾಡಿ ಕೆಳಗ ಬಿತ್ತಾಬಿಟ್ಟು ಬಾರಲ್ಲಮ್ಮ.
ಹ್ಞೂ, ಬಿಸಾಕ್ಬಿಟ್ಟು ಬರ್ತೀನಿ, ಓದ್ತಾ ಇದ್ದೀನಿ.
ದೂರ ಬಿತ್ತಾಬಿಟ್ಟು ಬಾ ಅಲ್ಲಮ್ಮ, ಬೀತ ಆಗ್ತಿದೆ ಅಲಿತಾವ್ಲೇ.
ಹತ್ರ ಆಡ್ತಾಳ್ ಬಿಡು. ಹ್ಞೂ, ನಾವೇನು ಮಾಡೋಣ? ಆ ಅಮ್ಮನ್ ಮಾಡ್ಕೊಂಡಿರೋ ಕೆಲ್ಸಕ್ಕ ಆ ಅಪ್ಪನ್ ಬಿಟ್ಬಿಟ್ಟು ಬಂದು ಈ ಅಪ್ಪನ್ ಕಟ್ಕ ಅಂತ ಹೇಳ್ತೀರೇನಾ?
ಎಲ್ಲಾನ ಹೋಗಂడి ಬಿರಲ್ಲಮ್ಮ. ಕಾಡುನೆ ದಡ ಎಲ್ಲ ಇಡ್ಬೇಕೆ ಪಾಪ, ಏನ್ ಮಾಡಕ್ಕಾಗಲ್ಲ.
ಎತ್ತದ ನಿಮ್ ದೊಡ್ಡಣ್ಣ?
ಎಲ್ಲೋಣ ಎಲ್ಲ ಬಿದ್ದಿದ್ದಾನೆ ಹೇಳು, ಇಲ್ಲ ಚುನಾನಿ ಇನ್ನ ಒತ್ತೈತಾನೆ.
ಅದೊಂದು ಕೆಲಸ. ಸರಿ ಇರೋ, ಮಕ್ಕಳಾಗಿನ ಕಸ ಹಾಕ್ಬಿಟ್ಟು ಬರ್ತೀನಿ.
ಹ್ಞೂ, ಆಯ್ತು ಬಾ ಹೋಗು.
ಮುಂದುವರಿಯುವುದು.